ಓಂ ನಮಃ ಶಿವಾಯ. ಶುಭೋದಯಗಳು. ಗುರುಸೇವಕನ ನಮನಗಳು. ಸದ್ಗುರು ಸಿದ್ಧಾರೂಢರ ಪಾದಾರವಿಂದಗಳಿಗೆ ಅನಂತ ಕೋಟಿ ನಮನಗಳು. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಒತ್ತಿ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪ್ರತಿಯೊಬ್ಬರಿಗೂ ತಲುಪುವಂತೆ ಶೇರ್ ಮಾಡಿ. ಶಿವನಾಮಸ್ಮರಣೆಯ ಮಹತ್ವ ಎಂಥದ್ದು, ಎಂತಹ ಚಮತ್ಕಾರ ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಕಥೆ. ಒಂದು ಹಳ್ಳಿಯೊಳಗೆ ಒಬ್ಬ ಸಾಧು ಇದ್ದ. ಆತ ದಿನಪೂರ್ತಿಯೂ ಶಿವನಾಮಸ್ಮರಣೆಯನ್ನು ಮಾಡ್ತಾ ಇದ್ದ ಮತ್ತು ಸಾಯಂಕಾಲದ ಹೊತ್ತು ಪ್ರಾರಂಭ ಮಾಡಿದರೆ ರಾತ್ರಿ ಬಹಳ ಹೊತ್ತಿನವರೆಗೂ ಡೋಲು ಬಡಿಯುತ್ತಾ ಶಿವಭಜನೆಯನ್ನು ಮಾಡ್ತಾ ಇದ್ದ. ಈ ಸಾಧುವಿನ ಕುಟೀರದ ಸಮೀಪದಲ್ಲಿಯೇ ಮತ್ತೊಬ್ಬ ವ್ಯಾಪಾರಿ ತನ್ನ ಕುಟುಂಬದೊಂದಿಗೆ ವಾಸ ಮಾಡ್ತಾ ಇದ್ದ, ಬಂಗಲೆಯೊಳಗಿದ್ದ. ಆ ಸಾಧು ಮಾಡುವಂತಹ ಭಜನೆ, ಆ ಡೋಲಿನ ಶಬ್ದದಿಂದಾಗಿ ಆ ವ್ಯಾಪಾರಿಗೆ ತುಂಬ ಕಿರಿಕಿರಿಯಾಗ್ತಾ ಇತ್ತು. ಆ ಡೋಲಿನ ಶಬ್ದದಿಂದ ರಾತ್ರಿ ಬಹಳ ಹೊತ್ತಿನವರೆಗೂ ಅವನಿಗೆ ನಿದ್ರೆನೇ ಬರ್ತಾ ಇರಲಿಲ್ಲ. ಇದರಿಂದ ಕೋಪಗೊಳ್ತಾನೆ, ಇದು ಸಹಜನೇ. ಇದರಿಂದ ಕೋಪಗೊಂಡಂತಹ ಆ ವ್ಯಾಪಾರಿ ಒಂದು ದಿನ ಸಾಧುವಿನ ಕುಟೀರಕ್ಕೆ ಬರ್ತಾನೆ. ಬಂದು, ನಿನ್ನ ಶಿವನಾಮ ಭಜನೆಯಿಂದಾಗಿ ನನಗೆ ಬಹಳ ಕಷ್ಟವಾಗ್ತಾ ಇದೆ, ರಾತ್ರಿ ನಿದ್ದೆನೇ ಬರ್ತಾ ಇಲ್ಲ, ನಿನಗೆ ಇದನ್ನು ಬಿಟ್ಟು ಮಾಡಲು ಬೇರೆ ಕೆಲಸವೇ ಇಲ್ಲವೇ ಅಂತ ಕೇಳ್ತಾನೆ. ಸಾಧು ಹೇಳ್ತಾನೆ, ನೀನು ನನ್ನ ಜೊತೆಗೆ ಬಂದು ಶಿವನಾಮಸ್ಮರಣೆ ಮತ್ತು ಭಜನೆಯನ್ನೇ ಮಾಡ್ತಾ ಜೊತೆಗೂಡು ಅಂತ ಹೇಳ್ತಾನೆ. ಈ ಶಿವಸ್ಮರಣೆಯಲ್ಲಿ ಭಜನೆ ಮಾಡುವಲ್ಲಿ ಸಿಗುವಂತಹ ಆನಂದ ನಿನಗೆ ಏನೆಂದು ಆಗ ತಿಳಿಯುತ್ತದೆ ಅಂತ ಆ ಸನ್ಯಾಸಿ ಹೇಳ್ತಾನೆ, ಆ ಸಾಧು ಹೇಳ್ತಾನೆ. ಆಗ ಆ ವ್ಯಾಪಾರಿ ಹೇಳ್ತಾನೆ, ಹೌದು ಹೌದು ಹೌದು, ನಿನ್ನ ಜೊತೆ ಶಿವಸ್ಮರಣೆಯನ್ನು ಶಿವಭಜನೆಯನ್ನು ಮಾಡ್ತಾ ಕುಳಿತರೆ ನನ್ನ ಊಟಕ್ಕೆ ಬೇಕಾದ ರೊಟ್ಟಿಯನ್ನು ಅನ್ನವನ್ನು ನಿನ್ನ ಶಿವ ಕೊಡ್ತಾನ ಅಂತ ಪ್ರಶ್ನೆಯನ್ನು ಕೇಳ್ತಾನೆ ಆ ಸಾಧುವಿಗೆ. ಅದಕ್ಕೆ ಆ ಸಾಧು ಹೇಳ್ತಾನೆ, ನಾನು ಯಾವತ್ತಿಗೂ ಕೂಡ ಆಹಾರದ ಬಗ್ಗೆ ಯೋಚನೆ ಮಾಡಿಲ್ಲ.
ನಾನು ಯಾವಾಗಿನಿಂದ ಶಿವಸ್ಮರಣೆ ಶಿವಭಜನೆಯನ್ನು ಮಾಡ್ತಾ ಬಂದಿದ್ದೇನೋ ಆವಾಗಲಿಂದನೂ ಇವತ್ತಿನ ತನಕ ಆ ಶಿವನ ದಯೆಯಿಂದ ಊಟ, ತಿಂಡಿ, ನೀರು ಸೇರಿದಂತೆ ಎಲ್ಲವೂ ನನಗೆ ಸಮಯಕ್ಕೆ ಸರಿಯಾಗಿ ಸಿಗ್ತಾನೇ ಇದೆ. ನನಗೆ ಆಹಾರದ ಕೊರತೆಯೇ ಇಲ್ಲ ಅಂತ ಹೇಳ್ತಾನೆ. ಇದು ಆ ಶಿವಸ್ಮರಣೆಯ ಶಿವಭಜನೆಯ ಶಕ್ತಿ ಅಂತ ಕೂಡ ಆ ವ್ಯಾಪಾರಿಗೆ ಹೇಳ್ತಾನೆ ಆ ಸಾಧು. ಆಗ ವ್ಯಾಪಾರಿ ಹೇಳ್ತಾನೆ, ಹೌದಾ, ಸರಿ, ಶಿವಭಜನೆಯ ಶಕ್ತಿ ಎಷ್ಟು ಅಂತ ನಾನು ನೋಡ್ತೇನೆ. ಈ ದಿನ ನಾನು ನಿನ್ನ ಜೊತೆಗೆ ಶಿವನಾಮಸ್ಮರಣೆಯನ್ನು ಮಾಡ್ತಾ ಶಿವಭಜನೆಯನ್ನು ಮಾಡ್ತಾ ನಿನ್ನ ಜೊತೆಗೆ ನಾನು ಕೂತ್ಕೊಳ್ತೇನೆ. ಆ ಶಿವ ನನಗೆ ಊಟವನ್ನು ಕೊಡ್ತಾನೋ ಪರೀಕ್ಷಿಸೋಣ. ಹಾಗೆ ನಮ್ಮಿಬ್ಬರಲ್ಲಿ ಒಂದು ಪಂಥವನ್ನು ಕಟ್ತೇನೆ, ಒಂದು ಚಾಲೆಂಜ್ ಮಾಡ್ತೇನೆ. ಈ ಪ್ರಕಾರ ಇಂದು ನಾನು ಏನನ್ನು ಕೂಡ ತಿನ್ನೋದೇ ಇಲ್ಲ. ನಿನ್ನ ಜೊತೆಗೆ ಕುಳಿತು ಶಿವನಾಮ ಸ್ಮರಣೆಯನ್ನ ಶಿವಭಜನೆಯನ್ನ ಮಾಡ್ತೇನೆ. ನಿನ್ನ ಶಿವ ನನಗೆ ಊಟವನ್ನು ಹೇಗೆ ಕೊಡ್ತಾನೆ ನಾನು ನೋಡ್ತೇನೆ ಅಂತ ಹೇಳ್ತಾನೆ. ಊಟ ಕೊಟ್ಟರೆ ಸರಿ, ಕೊಡದಿದ್ದರೆ ಪಂಥದಂತೆ ನೀನು ಶಿವಭಜನೆ ಮತ್ತು ಡೋಲು ಬಡಿಯುವುದನ್ನು ನಿಲ್ಲಿಸಬೇಕು. ಹಾಗೇನಾದರೂ ನನಗೆ ಊಟ ಸಿಕ್ಕರೆ ನಾನು ಇವತ್ತಿನಿಂದಲೇ ನಿನ್ನ ಜೊತೆಗೆ ಸೇರಿ ಶಿವಭಜನೆಯನ್ನು ಶಿವಸ್ಮರಣೆಯನ್ನು ಮಾಡ್ತಾ ನಿನ್ನ ಜೊತೆಗೆ ಇರ್ತೇನೆ ಅಂತ ಆ ಸಾಧುಗೆ ಹೇಳ್ತಾನೆ. ಆಗ ಆ ಸಾಧು ಹೇಳ್ತಾನೆ, ಆಯಿತು, ನಿಷ್ಕಾಮ ಪ್ರೀತಿ ಮತ್ತು ಶುದ್ಧವಾದ ಮನಸ್ಸಿನಿಂದ ಆ ಶಿವಸ್ಮರಣೆಯನ್ನು ಮಾಡಿದರೆ, ಶಿವನ ಭಜನೆಯನ್ನು ಮಾಡಿದರೆ ಅವನೇ ಎಲ್ಲವನ್ನು ಕೊಡ್ತಾನೆ ಅಂತ ದೃಢ ನಿರ್ಧಾರದಲ್ಲಿರು ಅಂತ ಹೇಳ್ತಾನೆ. ಆಗಲೇ ಆ ವ್ಯಾಪಾರಿ ಸಾಧುವಿನ ಜೊತೆಗೆ ಕುಳಿತು ಶಿವಸ್ಮರಣೆಯನ್ನು ಶಿವಭಜನೆಯನ್ನು ಮಾಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ಹಾಗೆಯೇ ಅವನು ಮನಸ್ಸಿನಲ್ಲಿ ಅಂದ್ಕೊಳ್ತಾನೆ, ಇದು ಹೇಗಾಗುತ್ತೋ ನಾನು ನೋಡ್ತೇನೆ ಅಂತ. ಈ ದಿನ ಪೂರ್ತಿ ಯಾರು ಏನೇ ಕೊಟ್ಟರು ಕೂಡ ನಾನು ಏನನ್ನು ಕೂಡ ತಿನ್ನೋದೇ ಇಲ್ಲ. ಅದು ಹೇಗೆ ಶಿವ ನನಗೆ ಭೋಜನವನ್ನು ಮಾಡಿಸ್ತಾನೆ, ಊಟ ಮಾಡಿಸ್ತಾನೆ ನೋಡುವೆ ಅಂತ ಮನಸ್ಸಿನಲ್ಲಿ ನಿರ್ಧಾರವನ್ನು ಮಾಡ್ತಾನೆ. ಸ್ವಲ್ಪ ಹೊತ್ತಾದ ಮೇಲೆ ನಾನು ಇಲ್ಲೇ ಕುಳಿತರೆ ನನ್ನ ಹೆಂಡತಿ ಮತ್ತು ತಾಯಿ ಮಕ್ಕಳು ಬಂದು ಊಟ ತಿಂಡಿಗೆ ನನಗೆ ಕರೀತಾರೆ, ನಾನು ಹೋಗಬೇಕಾಗುತ್ತೆ. ಅದಕ್ಕೆ ನಾನು ಅವರು ಯಾರ ಕಣ್ಣಿಗೂ ಕೂಡ ಬೀಳದಂತೆ ಈಗಲೇ ಇಲ್ಲಿಂದ ಬೇರೆ ಕಡೆಗೆ ಹೋಗಲೇಬೇಕು ಅಂತ ಆ ಸಾಧುವಿಗೆ ಹೇಳಿ ಕಾಡಿನ ಕಡೆಗೆ ನಡೀತಾನೆ.
ಕಾಡು ತಲುಪಿ ಒಂದು ಮರ ಹತ್ತಿ ಕುಳಿತು ಅವನು ತನ್ನ ಜಾಣತನಕ್ಕೆ ತನ್ನಷ್ಟಕ್ಕೆ ತಾನೇ ಹೆಮ್ಮೆ ಪಟ್ಕೊಳ್ತಾನೆ, ತನ್ನ ಬೆನ್ನನ್ನು ತಾನೇ ಚಪ್ಪರಿಸಿಕೊಳ್ತಾನೆ. ಇದೇ ರೀತಿ ದಿನವಿಡೀ ಮರದಲ್ಲೇ ಕುಳಿತಿದ್ದರೆ ನನಗೆ ಯಾರು ಅನ್ನ ನೀರು ಕೊಡುವುದಿಲ್ಲ, ಇನ್ನೂ ಆ ಶಿವ ಕೊಡಲು ಸಾಧ್ಯವೇ ಇಲ್ಲ, ನನ್ನ ಶಪಥ ನೆರವೇರುತ್ತದೆ. ಸಾಧು ಡೋಲು ಬಡಿದು ಭಜನೆ ಮಾಡುವುದನ್ನು ನಿಲ್ಲಿಸಲು ಹೇಳಬಹುದು, ಇದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ ಅಂತ ಅಂದ್ಕೊಳ್ತಾನೆ. ಅದೇ ಸಮಯಕ್ಕೆ ಅಲ್ಲಿಗೆ ಒಂದಷ್ಟು ಯಾತ್ರಿಕರ ತಂಡ ಬಂತು. ಅವರೆಲ್ಲರೂ ಸೇರಿ ಆ ಮರದ ಕೆಳಗೆ ಕುಳಿತುಕೊಳ್ತಾರೆ. ಆ ಯಾತ್ರಿಕರಿಗೆಲ್ಲ ತುಂಬ ಹಸಿವಾಗಿತ್ತು. ಎಲ್ಲರೂ ಸೇರಿ ಒಲೆಯನ್ನು ಹೂಡಿ ರುಚಿ ರುಚಿಯಾದ ಪಾಯಸ, ಪಲ್ಯ, ಚಪಾತಿ, ಅನ್ನ, ಸಲಾಡ್ಗಳಂತಹ ಖಾದ್ಯಗಳನ್ನು ಸಿದ್ಧಪಡಿಸ್ತಾರೆ. ಅವರು ತಯಾರಿಸಿರುವಂತಹ ಅಡುಗೆಯ ಪರಿಮಳ ಘಮ ಘಮ ವಾಸನೆ ಆ ವ್ಯಾಪಾರಿಗೆ ಬಡಿಯುತ್ತೆ. ಇನ್ನೇನು ಎಲ್ಲರೂ ಸೇರಿ ಊಟಕ್ಕೆ ಕುಳಿತುಕೊಳ್ಳಬೇಕು ಅನ್ನುವ ಹೊತ್ತಿಗೆ ದೂರದಲ್ಲಿ ಕುದುರೆಗಳ ಶಬ್ದ ಕೇಳುತ್ತೆ. ಕಿವಿಗೊಟ್ಟು ಕೇಳಿದಾಗ ಮತ್ತು ನೋಡಿದಾಗ ಅದು ಡಕಾಯಿತರ ತಂಡ ಅಂತ ಆ ಯಾತ್ರಿಕರಿಗೆ ಗೊತ್ತಾಗುತ್ತೆ. ಯಾತ್ರಿಕರ ಗುಂಪಿನ ಮುಖ್ಯಸ್ಥನು ಹೇಳ್ತಾನೆ, ಎಲ್ಲರೂ ಕೇಳಿ, ನಾವು ಊಟ ಮಾಡ್ತಾ ಇಲ್ಲೇ ಕುಳಿತುಕೊಂಡ್ರೆ ಆ ಡಕಾಯಿತರು ಬರ್ತಾರೆ, ನಮ್ಮನ್ನ ಕೊಂದು ಹಾಕ್ತಾರೆ. ಇಲ್ಲಿಂದ ಮೊದಲು ಜಾಗ ಖಾಲಿ ಮಾಡಿ ಮುಂದೆ ಹೋಗೋಣ, ಜೀವವನ್ನು ಉಳಿಸ್ಕೊಳ್ಳೋಣ. ಮುಂದೆ ಎಲ್ಲಾದರೂ ಹಣ್ಣು ಹಂಪಲುಗಳನ್ನು ತಿಂದರಾಯಿತು ಅಂತ ಅವರೆಲ್ಲ ಮಾಡಿದ ಅಡುಗೆಯನ್ನು ಅಲ್ಲಿಯೇ ಬಿಟ್ಟು ಹೆದರಿಕೊಂಡು ಅವಸರವಸರವಾಗಿ ಓಡಿ ಹೋಗ್ತಾರೆ ಅಲ್ಲಿಂದ. ಕ್ಷಣ ಮಾತ್ರದಲ್ಲಿ ಅವರೆಲ್ಲರೂ ಹೊರಟು ಹೋಗ್ತಾರೆ. ಯಾತ್ರಿಕರು ಮಾತಾಡಿಕೊಂಡಂತೆ ಸ್ವಲ್ಪ ಸಮಯಕ್ಕೆ ಡಕಾಯಿತರ ತಂಡ ಅಲ್ಲಿಗೆ ಬರುತ್ತೆ. ನೋಡಲು ಬಹಳ ಕ್ರೂರಿಗಳಾಗಿದ್ದರು. ಅವರೆಲ್ಲ ಅಲ್ಲಿ ಇಲ್ಲಿ ನೋಡ್ತಾ ಅಡಿಗೆ ತಯಾರಿಸಿದ್ದ ಜಾಗಕ್ಕೆ ಬರ್ತಾರೆ. ಘಮ ಘಮ ಅಡುಗೆ, ಹೊಟ್ಟೆ ತುಂಬ ಎಲ್ಲರೂ ಊಟ ಮಾಡೋಣ ಅಂತ ಅಂದ್ಕೊಳ್ತಾರೆ. ಕ್ಷಣ ಮಾತ್ರ ಯೋಚಿಸಿದ ಕಳ್ಳರ ನಾಯಕ ಹೇಳ್ತಾನೆ ಅವ್ರಿಗೆಲ್ರಿಗೂ, ಎಲ್ಲರೂ ನಿಲ್ಲಿ, ನಾವು ಈ ರೀತಿ ಯಾರೋ ತಯಾರಿಸಿಟ್ಟಿರುವಂಥ ಆಹಾರವನ್ನು ಊಟವನ್ನು ಮಾಡಬಾರದು. ನಮ್ಮನ್ನು ಕೊಲ್ಲಲಿಕ್ಕೆ ಇಂತಹ ಅಡುಗೆಯನ್ನು ಯಾರೋ ಶತ್ರುಗಳು ಮಾಡಿ ಇಟ್ಟಿರಬಹುದು ಅಂತ ತಮ್ಮ ತಮ್ಮೊಳಗೆ ಚರ್ಚೆಯನ್ನು ಮಾಡ್ತಾರೆ.
ಸ್ವಲ್ಪ ಹೊತ್ತಿಗೆ ಒಬ್ಬ ಕಳ್ಳ ಅಕಸ್ಮಾತ್ ತಲೆ ಎತ್ತಿ ಮೇಲೆ ನೋಡ್ತಾನೆ. ಮರದ ಮೇಲಿದ್ದ ವ್ಯಾಪಾರಿ ಅವನ ಕಣ್ಣಿಗೆ ಬೀಳ್ತಾನೆ. ಅವನನ್ನ ಜೋರು ಮಾಡಿ ಕೆಳಗೆ ಇಳಿಸ್ತಾರೆ. ನಮ್ಮನ್ನ ಕೊಲ್ಲಲು ಇವನೇ ನಮಗಾಗಿ ಅಡಿಗೆಯನ್ನ ಮಾಡಿ ಸಿದ್ಧಪಡಿಸಿಕೊಂಡು ನೋಡ್ತಾ ಮೇಲ್ಗಡೆ ಕುಳಿತುಕೊಂಡಿದ್ದಾನೆ ಅಂತ ಹೇಳ್ತಾರೆ. ಆ ವ್ಯಾಪಾರಿಯನ್ನ ನೋಡ್ತಾ, ಓಹೋ, ನೀನಾ ನಮಗೆಲ್ಲ ವಿಷದ ಅಡುಗೆ ಊಟವನ್ನು ಮಾಡಿಸಿ ಸಾಯಿಸಲು ಅಂತ ವ್ಯವಸ್ಥೆಯನ್ನು ಮಾಡಿದ್ದೀಯಾ ಕೇಳಿದಾಗ ಆತ, ಇಲ್ಲ ಇಲ್ಲ, ನಾನು ಯಾವ ಅಡಿಗೆಯನ್ನು ಕೂಡ ಮಾಡಿಲ್ಲ, ನಾನು ಉಪವಾಸದ ವ್ರತವನ್ನು ಮಾಡ್ತಾ ಇದ್ದೇನೆ. ಸ್ವಲ್ಪ ಸಮಯದ ಹಿಂದೆ ಯಾತ್ರಿಕರ ತಂಡವೊಂದು ಇಲ್ಲಿಗೆ ಬಂದಿತ್ತು. ಅವರು ಭೋಜನಕ್ಕಾಗಿ ಇದನ್ನೆಲ್ಲ ಸಿದ್ಧಪಡಿಸಿಕೊಂಡಿರುವರು. ನಿಮ್ಮ ಬರುವಿಕೆಯನ್ನು ನೋಡಿ ಅವರು ಅವಸರವಸರವಾಗಿ ಹೊರಟು ಹೋದರು. ನಿಮ್ಮ ಅದೃಷ್ಟ ಚೆನ್ನಾಗಿತ್ತು, ನಿಮಗೆ ಈ ಸ್ವಾದಿಷ್ಟವಾದ ಭೋಜನ ಸಿಕ್ಕಿತು ಅಷ್ಟೇ ಅಂತ ಎಷ್ಟು ಹೇಳಿದರೂ ಕೂಡ ಆ ದರೋಡೆಕೋರರು ಇವನ ಮಾತನ್ನ ಕೇಳೋದೇ ಇಲ್ಲ. ನಮಗೆ ಈ ಸುಳ್ಳು ಅಂತೆ ಕಂತೆ ಕತೆಗಳನ್ನೆಲ್ಲ ಹೇಳಬೇಡ, ಮೊದಲು ನೀನು ಇದನ್ನು ಊಟ ಮಾಡಲೇಬೇಕು, ಆಮೇಲೆ ನಾವು ಊಟವನ್ನು ಮಾಡ್ತೇವೆ ಅಂತ ಹೇಳ್ತಾರೆ. ಅವರ ಹೆದರಿಕೆಯಿಂದ ಆ ವ್ಯಾಪಾರಿ ಊಟವನ್ನು ಮಾಡ್ತಾನೆ. ಅವನಿಗೆ ಏನೂ ಆಗದಿರುವುದನ್ನು ನೋಡಿ ಕಳ್ಳರೆಲ್ಲರೂ ಕೂಡ ಊಟವನ್ನು ಮಾಡಿಕೊಂಡು ಮುಂದೆ ಹೊರಟೋಗ್ತಾರೆ. ಆಗ ವ್ಯಾಪಾರಿ ಅಂದ್ಕೊಳ್ತಾನೆ, ಅಯ್ಯೋ ಶಿವನೇ, ನಿನ್ನ ಮಹಿಮೆ ಎಂಥದ್ದು, ನಾನು ಈ ದಿನ ಏನನ್ನು ಕೂಡ ತಿನ್ನೋದಿಲ್ಲ ಅಂತ ಹೇಗೆ ಊಟ ಮಾಡಿಸ್ತೀಯಾ ಅಂತ ನೋಡೋಣ ಅಂತ ಈ ಅರಣ್ಯದಲ್ಲಿ ಬಂದು ಗಿಡದ ಮೇಲೆ ಕುಳಿತುಕೊಂಡಿದ್ರೆ ನೋಡೋಣ ಅಂತ ನಿನ್ನ ಜೊತೆ ಪಣ ತೊಟ್ಟಿದ್ರೆ ಈ ಕಾಡಿನ ಮಧ್ಯದಲ್ಲಿಯೂ ಭೋಜನವನ್ನು ಮಾಡಿಸಿದೆಯಲ್ಲ, ನಿನ್ನ ಮಹಿಮೆ ಅಪಾರವಾದದ್ದು ಅಂತ ಆ ಶಿವನಿಗೆ ನಿಂತಲ್ಲೇ ಕೈಗಳನ್ನು ಮುಗಿತಾನೆ, ದೀರ್ಘದಂಡ ನಮಸ್ಕಾರವನ್ನು ಮಾಡ್ತಾನೆ. ಈ ಘಟನೆಯಿಂದಾಗಿ ವ್ಯಾಪಾರಿಯ ಮನಸ್ಸು ಸಂಪೂರ್ಣವಾಗಿ ಬದಲಾವಣೆಗೊಳ್ತು. ಸಾಧುವಿಗೆ ಕೃತಜ್ಞತೆಯನ್ನು ಹೇಳಲು ಕಾಡಿನಿಂದ ಓಡಿ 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 ಅವನ ಕುಟೀರಕ್ಕೆ ಬರ್ತಾನೆ.
ಆ ಸಾಧುಗಳಿಗೆ ನಮಸ್ಕರಿಸ್ತಾನೆ. ಸ್ವಾಮಿ, ತಾವು ಮಾಡುವ ಶಿವಭಜನೆ, ಶಿವನಾಮಸ್ಮರಣೆಗಳಿಂದ ಕಲ್ಪನೆಗೂ ಮೀರಿದ ಅದ್ಭುತಗಳು ನಡೆಯುತ್ತವೆ ಅಂತ ತಾನು ಕಾಡಿಗೆ ಹೋದಾಗಿನಿಂದ ನಡೆದ ಸಂಗತಿಗಳನ್ನೆಲ್ಲ ಆ ಸಾಧುಗಳಿಗೆ ಹೇಳ್ತಾನೆ. ಈ ಮೊದಲು ತಾನು ಕೋಪದಿಂದ ಸಾಧುವಿಗೆ ನಿಂದಿಸಿದ್ದನ್ನು ಕ್ಷಮಿಸಬೇಕು ಅಂತ ಅವರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ತಾನೆ, ಕ್ಷಮೆಯನ್ನು ಕೇಳ್ತಾನೆ. ನಿಮ್ಮ ಜೊತೆ ಪಂಥ ಕಟ್ಟಿದಂತೆ ಈ ಕ್ಷಣದಿಂದಲೇ ನಾನು ನಿಮ್ಮ ಶಿಷ್ಯನಾಗಿ ನಿಮ್ಮ ಜೊತೆಗೆ ಶಿವನಾಮಸ್ಮರಣೆಯನ್ನು, ಶಿವಭಜನೆಯನ್ನು ಮಾಡ್ತಾ ಪ್ರತಿನಿತ್ಯವೂ ನಿಮ್ಮೊಂದಿಗೆ ನಾನು ಕೂಡ್ಕೊಳ್ತೇನೆ, ಸೇರ್ಕೊಳ್ತೇನೆ, ನಿಮ್ಮ ಭಜನೆಯಲ್ಲಿ ನಾನು ಪಾಲ್ಗೊಳ್ತೇನೆ ಅಂತ ಹೇಳಿ ನಾನು ಸಹ ಇಂದಿನಿಂದ ಶಿವಸ್ಮರಣೆಯನ್ನು ಮಾಡ್ತೇನೆ, ಆ ಶಿವನನ್ನು ನಂಬ್ತೇನೆ. ಇನ್ನು ಮುಂದೆ ನೀವು ತೋರಿಸಿದ ಮಾರ್ಗದಲ್ಲಿಯೇ ನಾನು ನಡೀತೇನೆ ಅಂತ ಆ ಸಾಧುಗಳಿಂದ ಆಶೀರ್ವಾದವನ್ನು ಪಡೆದು ಮನೆಗೆ ಹೋಗ್ತಾನೆ. ಎಂತಹ ಅದ್ಭುತ ಅಲ್ಲವೇ ಬಂಧುಗಳೇ! ಆ ಶಿವನನ್ನು ಒಂದು ಸಾರಿ ಸ್ಮರಣೆ ಮಾಡಿದರೆ ಸಾಕು, ನಮ್ಮ ಜನ್ಮ ಜನ್ಮಾಂತರಗಳ ಕಷ್ಟಗಳನ್ನು ಪರಿಹಾರ ಮಾಡುವನು. ಈ ಕಲಿಯುಗದಲ್ಲಿ ನಾಮಸ್ಮರಣೆಯೊಂದೇ ನಮಗೆ ಮುಕ್ತಿ ಮಾರ್ಗವನ್ನು ತೋರುವಂತಹದ್ದು ಬಂಧುಗಳೇ. ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡುವಂತಹದ್ದು ಈ ಶಿವಸ್ಮರಣೆಯೊಂದೇ, ಶಿವ ಭಜನೆಯೊಂದೇ. ನಿತ್ಯ ಆ ಶಿವಸ್ಮರಣೆಯನ್ನು ಮಾಡೋಣ, ಆ ಶಿವ ಭಜನೆಯನ್ನು ಮಾಡೋಣ ಬಂಧುಗಳೇ. ಸದಾ ಸಕಾರಾತ್ಮಕವಾಗಿ ಯೋಚನೆಯನ್ನು ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.